ಜೈ ಭೀಮ್. ನಾನು ಧರಣೀಶ್ ಬೂಕನಕೆರೆ. ಇಷ್ಟು ದಿನ ಸಾಮಾನ್ಯವಾಗಿ ನಮಸ್ಕಾರ ಅಂತೇಳಿ ವಿಡಿಯೋ ಶುರು ಮಾಡ್ತಾ ಇದ್ದೆ, ಇವತ್ತು ಜೈ ಭೀಮ್ ಅಂತ ಶುರು ಮಾಡ್ತಿದ್ದೀನಿ. ಯಾಕೆ ಈ ಬದಲಾವಣೆ ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಕಡೆಯವರೆಗೂ ವಿಡಿಯೋ ನೋಡಬೇಕು. ಇರಲಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ನಿವೃತ್ತಿಗೊಂಡಂತಹ ಜಸ್ಟಿಸ್ ಸಂಜೀವ್ ಖನ್ನಾ ಮತ್ತು ಹೊಸದಾಗಿ ಸಿ ಜೆ ಆಗಿ ನೇಮಕಗೊಂಡಿರುವಂತಹ ಜಸ್ಟಿಸ್ ಬಿ ಆರ್ ಗವಾಯ್ ಇಬ್ಬರೂ ಕೂಡ ಇದ್ರೆ ಇರಬೇಕು ಇಂಥ ನ್ಯಾಯಮೂರ್ತಿಗಳು ಎನ್ನುವಂತಹ ನ್ಯಾಯಮೂರ್ತಿಗಳು. ಹೇಗೆ ಅಂದರೆ, ಒಬ್ಬರು ಸುಪ್ರೀಂ is supreme, supreme ಅಂದರೆ Supreme Court, Supreme Court is supreme ಅಂತ ತೋರಿಸ್ಕೊಟ್ಟಿದ್ದಾರೆ. ಇನ್ನೊಬ್ಬರು ಸಿಂಪಲ್ is supreme ಅಂತ ತೋರಿಸ್ಕೊಟ್ಟಿದ್ದಾರೆ. ಅದೇನು ಅಂತ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಶುರು ಮಾಡ್ತೀನಿ ಈಗ. ಸಲಾಂ ಜಡ್ಜಸ್ ಇಬ್ಬರಿಗೂ, ಜಸ್ಟಿಸ್ ಸಂಜೀವ್ ಖನ್ನಾ ಮತ್ತು ಜಸ್ಟಿಸ್ ಬಿ ಆರ್ ಗವಾಯ್ ಇಬ್ಬರಿಗೂ ಸಲಾಂ. ಮೊದಲಿಗೆ ಜಸ್ಟಿಸ್ ಸಂಜೀವ್ ಖನ್ನಾ ಅವ್ರ ಬಗ್ಗೆ ಹೇಳ್ತೀನಿ. ಹಾಗಂದ ಮಾತ್ರಕ್ಕೆ ಜಸ್ಟಿಸ್ ಸಂಜೀವ್ ಖನ್ನಾ ಅವರು ನೀಡಿದಂತಹ ತೀರ್ಪುಗಳನ್ನು ಇಟ್ಕೊಂಡು ವ್ಯಾಖ್ಯಾನ ಮಾಡ್ತೀನಿ, ವಿಶ್ಲೇಷಣೆ ಮಾಡ್ತೀನಿ ಅಂತ ಅಲ್ಲ. ಅದರ ಬದಲಿಗೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿ ಸಂಜೀವ್ ಖನ್ನಾ ಅವರು ಹೇಗೆ ನಡ್ಕೊಂಡ್ರು, ಹೇಗೆ ಮಾದರಿಯಾಗಿದ್ರು ಅನ್ನುವ ಮುಖಾಂತರ ನಾನು ಅವ್ರ ಅವರ ಬಗ್ಗೆ ಅವರ ವ್ಯಕ್ತಿತ್ವವನ್ನು ವಿಶ್ಲೇಷಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ನಂಬರ್ ಒನ್, ದೆಹಲಿಯ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದ ಯಶವಂತ್ ಶರ್ಮಾ ಅವರ ಮನೆಯಲ್ಲಿ ಅಪಾರ ಪ್ರಮಾಣದ ದುಡ್ಡು ಸಿಕ್ತು. ಆಗ ಸಹಜವಾಗಿ ನ್ಯಾಯಾಂಗದ ಬಗ್ಗೆ ಸಾರ್ವಜನಿಕರಲ್ಲಿ ಒಂದು ಭ್ರಮನಿರಸನ ಅಥವಾ ಬೇಸರ ಕಂಡುಬಂತು. ಅಂದರೆ ಸಾಮಾನ್ಯವಾಗಿ ಜನ ನ್ಯಾಯಾಲಯವನ್ನ ದೇವಾಲಯ ಅಂತ ಅಂದ್ಕೊಂಡಿರ್ತಾರೆ, ನ್ಯಾಯಾಧೀಶರನ್ನ ನ್ಯಾಯಮೂರ್ತಿಗಳನ್ನ ದೇವರು ಅಂತ ಅಂದ್ಕೊಂಡಿರ್ತಾರೆ. ಅದರಿಂದಾಗಿ ನ್ಯಾಯಮೂರ್ತಿಗಳ ಮನೆಯಲ್ಲಿ ಅಥವಾ ನ್ಯಾಯಾಧೀಶರ ಮನೆಯಲ್ಲಿ ಇಷ್ಟೊಂದು ಅಪಾರ ಪ್ರಮಾಣದ ದುಡ್ಡು ಸಿಕ್ಕಿಬಿದ್ದಾಗ ಸಹಜವಾಗಿ ಜನ ಬೇಸರಗೊಂಡಿದ್ರು. ಇದಕ್ಕೆ ಸುಪ್ರೀಂ ಕೋರ್ಟ್ ಮುಖ್ಯವಾಗಿ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಂತಹ ಜಸ್ಟಿಸ್ ಸಂಜೀವ್ ಖನ್ನಾ ಸ್ಪಂದಿಸಿದ ರೀತಿ ಇತ್ತಲ್ಲ, ಅದು ಬಹಳ ಅದ್ಭುತವಾಗಿತ್ತು. ನನ್ನ ಪ್ರಕಾರ ಅದು ಮಾದರಿಯ ನಡೆ. ಆ ಕಾರಣಕ್ಕೋಸ್ಕರನೇ ನಾನು ಅವ್ರ ಬಗ್ಗೆ ಹೇಳ್ತಾ ಹೋಗ್ತಿದ್ದೀನಿ. ನ್ಯಾಯಾಧೀಶ ಯಶವಂತ್ ಶರ್ಮಾ ಅವರ ಮನೆಯಲ್ಲಿ ದುಡ್ಡು ಸಿಕ್ಕಿಬಿದ್ದಾಗ ಜನ ಅದರ ಬಗ್ಗೆ ಬೇಸರಗೊಂಡಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಫುಲ್ ಫ್ಲೆಡ್ಜ್ಡ್ ಬೆಂಚ್, ಅಂದರೆ ಎಲ್ಲ ನ್ಯಾಯಮೂರ್ತಿಗಳು ಇರುವಂತಹ ಪೀಠ, ಅದು ಒಂದು ತೀರ್ಮಾನ ಮಾಡುತ್ತೆ. ಏನಂತ ಅಂದರೆ, ನ್ಯಾಯಾಧೀಶರು ಪ್ರ ತಮ್ಮ ಪ್ರಮಾಣ ವಚನ ಸ್ವೀಕರಿಸುವ ಮುನ್ನ ತಮ್ಮ ಬಳಿ ಎಷ್ಟು ಆಸ್ತಿ ಇದೆ ಅನ್ನುವಂಥದ್ದನ್ನು ಘೋಷಣೆ ಮಾಡಬೇಕು. ಹಾಗೆಯೇ ಒಂದೊಮ್ಮೆ ಅವರು ಅಪಾರ ಪ್ರಮಾಣದ ದೊಡ್ಡ ಮಟ್ಟ ದೊಡ್ಡ ಪ್ರಮಾಣದ ಆಸ್ತಿಯನ್ನು ಖರೀದಿ ಮಾಡೋದಾದ್ರೆ ಆಗ ಮುಖ್ಯ ನ್ಯಾಯಮೂರ್ತಿಗಳಿಗೆ ತಿಳಿಸ್ಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನ ಮಾಡುತ್ತೆ ಆ ಪೀಠ, ಪೂರ್ಣ ಪ್ರಮಾಣದ ಪೀಠ. ಅಫ್ಕೋರ್ಸ್ ಇದರ ಕ್ರೆಡಿಟ್ ಯಾವ ಕಾರಣಕ್ಕೋಸ್ಕರ ಜಸ್ಟಿಸ್ ಸಂಜೀವ್ ಖನ್ನಾ ಅವ್ರಿಗೆ ಹೋಗ್ಬೇಕು ಅಂತಂದ್ರೆ, ಇದಕ್ಕೆ ಅವರು ಇನಿಷಿಯೇಟ್ ಮಾಡಿದ್ರು.
ಇದರಲ್ಲಿ ಜಸ್ಟಿಸ್ ಸಂಜೀವ್ ಖನ್ನಾ ಅವರ ಪಾತ್ರ ಬಹಳ ದೊಡ್ಡದಿತ್ತು. ಅವರು ಇದನ್ನ ಇನಿಷಿಯೇಟ್ ಮಾಡಿದರು. ನ್ಯಾಯಾಧೀಶರಾಗಿ, ನ್ಯಾಯಮೂರ್ತಿಗಳಾಗಿ ನಾವು ಹೀಗೆ ಪಾರದರ್ಶಕವಾಗಿರಬೇಕು, ಜನರ ವಿಶ್ವಾಸವನ್ನು ಗಳಿಸುವಂತಹ ಪ್ರಯತ್ನ ಮಾಡಬೇಕು, ಜನರಲ್ಲಿ ನ್ಯಾಯಾಂಗದ ಬಗ್ಗೆ ಇರುವಂತಹ ಗೌರವವನ್ನು ಕಾಪಾಡುವ ಪಾತ್ರ ನಮ್ಮದು ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಹೆಜ್ಜೆಯನ್ನು ಇಟ್ಟು, ಅದೇ ಕಾರಣಕ್ಕೋಸ್ಕರ ನ್ಯಾಯಾಧೀಶರು ಮತ್ತು ನ್ಯಾಯಮೂರ್ತಿಗಳು ಆಸ್ತಿ ಘೋಷಣೆ ಮಾಡುವಂತಹ ಒಂದು ಪರಿಪಾಠಕ್ಕೆ ಹಿಂದೆ ಇತ್ತು, ಅದು ಮಾಡ್ತಿರಲಿಲ್ಲ, ಇದು ಮತ್ತೆ ಶುರು ಮಾಡಿದರು. ಇದರ ಪರಿಣಾಮವಾಗಿ ಸುಪ್ರೀಂ ಕೋರ್ಟ್ನ ಮೂವತ್ತ್ಮೂರು ಹಾಲಿ ನ್ಯಾಯಮೂರ್ತಿಗಳ ಪೈಕಿ ಇಪ್ಪತ್ತೊಂದು ಜನ ಸಿ ಜೆ ಆಗಿದ್ದಂತಹ ಸಂಜೀವ್ ಖನ್ನಾ ಅವರನ್ನು ಸೇರಿಸಿದಂತೆ ತಮ್ಮ ಆಸ್ತಿ ಘೋಷಣೆಯನ್ನು ಮಾಡಿದರು. ಅದು ಸುಪ್ರೀಂ ಕೋರ್ಟ್ ವೆಬ್ಸೈಟ್ನಲ್ಲಿ ಪ್ರಕಟ ಆಯಿತು. ಜೊತೆಗೆ ಜನ ಅದ ಈ ಕ್ರಮಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಒನ್ಸ್ ಅಗೇನ್ ಇದು ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರ ಇಚ್ಛಾಶಕ್ತಿಯಿಂದ ಆಯಿತು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಬಗ್ಗೆ ನಾನು ಮೆಚ್ಚುಗೆ ಆಯಿತು ಅಂತ ಹೇಳ್ತಿದ್ದೀನಿ, ಅಥವಾ ಅವರು ಮಾದರಿ ಅಂತ ಹೇಳ್ತಿದ್ದೀನಿ. ನಂಬರ್ ಟೂ, ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ನಿವೃತ್ತಿಯಾದ ಬಳಿಕ ನಾನು ಯಾವುದೇ ಹುದ್ದೆಯನ್ನ ಅಲಂಕರಿಸಲ್ಲ ಅಂತೇಳಿ ಕಡಾಖಂಡಿತವಾಗಿ ಹೇಳಿದ್ದಾರೆ. ಅಂದ್ರೆ ಕೆಲವು ನ್ಯಾಯಮೂರ್ತಿಗಳು ನಿವೃತ್ತಿ ಆಗ್ತಿದ್ದಂಗೆನೆ ಈ ಆಯೋಗಗಳಿಗೆ ಅಥವಾ ನ್ಯಾಯಮಂಡಳಿಗಳಿಗೆ, ಕೆಲವು ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ರಾಜ್ಯಪಾಲರಾಗಿದ್ದಾರೆ, ಈ ಥರದ ಯಾವುದೇ ಹುದ್ದೆಯನ್ನು ನಾನು ಅಲಂಕರಿಸಲ್ಲ ಅಂತೇಳಿ ಸಂಜೀವ್ ಖನ್ನಾ ಅವರು ಹೇಳಿದ್ದಾರೆ. ಇದರಿಂದ ಒಂದು ಪ್ರಶ್ನೆ ಉದ್ಭವಿಸುತ್ತೆ, ಏನಪ್ಪಾ ಅಂತಂದ್ರೆ ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾಗಿ ಅಥವಾ ಮುಖ್ಯ ನ್ಯಾಯಮೂರ್ತಿಯಾಗಿ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ಅಪಾರವಾದಂತಹ ಅನುಭವ ಇರುತ್ತೆ, ಆಳವಾದಂತಹ ಜ್ಞಾನ ಇರುತ್ತೆ. ಆ ಅನುಭವ, ಆ ಜ್ಞಾನ ಬೇರೆದಕ್ಕೂ ಬಳಕೆ ಆಗ್ಬೇಕಲ್ವಾ, ದೇಶಕ್ಕೆ ಅದು ಬೇಕಲ್ವಾ, ಅದು ವ್ಯರ್ಥ ಆಗ್ಬಾರ್ದಲ್ವಾ ಅನ್ನುವಂಥ ಪ್ರಶ್ನೆಗಳು ಇರ್ತವೆ. ಆದರೆ ಅದಕ್ಕೂ ಮಿಗಿಲಾದದ್ದು ನ್ಯಾಯಾಂಗದ ಬಗ್ಗೆ ಇರುವಂತಹ ವಿಶ್ವಾ ವಿಶ್ವಾಸಾರ್ಹತೆಯ ಪ್ರಶ್ನೆ. ಹೇಗೆ ಅಂದರೆ, ಈಗ ಅವರು ನಿವೃತ್ತರಾಗ್ತಿದ್ದಂಗೆ ಯಾವುದೋ ಆಯೋಗಕ್ಕೆ ಅಥವಾ ನ್ಯಾಯಮಂಡಳಿಗೆ ಅಥವಾ ರಾಜ್ಯಪಾಲರಾಗೋದು, ರಾ ರಾಜ್ಯಸಭಾ ಸದಸ್ಯರು ಆದರೆ ಜನಕ್ಕೆ ಒಂದು ಸಣ್ಣ ಅನುಮಾನ ಏನು ಬರುತ್ತಪ್ಪ ಅಂತಂದರೆ, ಅವರು ಆ ಸೇವೆಯಲ್ಲಿದ್ದಾಗ, ಆಫೀಸಲ್ಲಿದ್ದಾಗ ಬಹುಶಃ ಆಳುವವರಿಗೆ ಅನುಕೂಲ ಮಾಡಿಕೊಟ್ಬಿಟ್ಟಿದಾರೇನೋ, ಫೇವರ್ ಮಾಡಿಕೊಟ್ಬಿಟ್ಟಿದಾರೇನೋ ಅನ್ನುವಂಥ ಅನುಮಾನ ಬರುತ್ತೆ. ಇಂತಹ ಅನುಮಾನ ಬರಬಾರ್ದು. ನ್ಯಾಯಾಂಗ ಅಂತಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರಬೇಕು, ಜನ ಆಗ ಹೆಚ್ಚು ವಿಶ್ವಾಸವನ್ನು ಇಟ್ಕೊಂಡಿರ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಅವರು ಈ ಕಂಟೆಕ್ಸ್ಟಲ್ಲಿ ಅವರು ನಾನು ಯಾವುದೇ ಹುದ್ದೆಯನ್ನು ಅಲಂಕರಿಸಲ್ಲ ಅಂತ ಹೇಳಿರ್ಬೋದು. ಇದೇ ಸಂದರ್ಭದಲ್ಲಿ ಅವರು ಇನ್ನೂ ಒಂದು ಮಾತು ಹೇಳಿದ್ದಾರೆ. ಏನಂತಂದರೆ, ಈಗ ಯಾವುದೋ ಆಯೋಗದ ಅಧ್ಯಕ್ಷ ಅಥವಾ ಟ್ರಿಬ್ಯುನಲ್ ಚೇರ್ಮನ್, ರಾಜ್ಯಸಭಾ ಸದಸ್ಯತ್ವ, ರಾಜ್ಯಪಾಲ ಹುದ್ದೆ, ಇವೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯ ಸ್ಥಾನಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಕೆಳಗಿನವು. ಸುಪ್ರೀಂ ಕೋರ್ಟ್ is supreme, ಅದಕ್ಕೆ ನಾನು ಅವಾಗ ಹೇಳಿದ್ದು ಸುಪ್ರೀಂ is supreme ಅಂತ ಸಾರಿದ್ದಾರೆ, ತೋರಿಸ್ಕೊಟ್ಟಿದ್ದಾರೆ ಜಸ್ಟಿಸ್ ಸಂಜೀವ್ ಖನ್ನಾ ಅವರು ಅಂತ. ಅವ್ರ ಪ್ರಕಾರ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾಗಿ ಮುಖ್ಯ ನ್ಯಾಯಮೂರ್ತಿಯಾಗಿ ನಿವೃತ್ತ ಆಗೋದೇ ಬಹಳ ಘನತೆಯ ಅಥವಾ ಎತ್ತರದ ಹುದ್ದೆಯ ಸ್ಥಾನ ಅಂತ. ಇದಲ್ಲದೆ ಇನ್ನೊಂದು ಮಾತು ಏನಪ್ಪ ಹೇಳಿದ್ದಾರೆ ಅಂತಂದ್ರೆ, ನಾನು ಯಾವುದೇ ಹುದ್ದೆಯನ್ನು ಅಲಂಕರಿಸಲ್ಲ, ಆದರೆ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತೀನಿ ಅಂತ. ಫಾರ್ ಎಕ್ಸಾಂಪಲ್, ಕಾನೂನು ಕ್ಷೇತ್ರಕ್ಕೆ ಬರುವಂತಹ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ಮಾಡೋದು ಅಥವಾ ಬೇರೆ ಬೇರೆ ದೇಶ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಪನ್ಯಾಸ ನೀಡೋದು, ಈ ಥರದ್ದೇನೋ ಮಾಡ್ತೀನಿ ಅಂತ ಇರಬಹುದು, ಅಥವಾ ಅಕಾಡೆಮಿ ಸ್ಥಾಪಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು, ಗೊತ್ತಿಲ್ಲ. ಆದರೆ ಆ ಥರದ ಸೇವೆಗಳಲ್ಲಿ ಪಾಲ್ಗೊಳ್ತೀನಿ ಅಂತ. ಬಟ್ ಅವರ ಈ ಕ್ಲಿಯರ್ ಸ್ಟ್ಯಾಂಡ್ ಇದಾವಲ್ಲ, ನಾನು ಯಾವುದೇ ಹುದ್ದೆ ಅಲಂಕರಿಸಲ್ಲ, ಆದರೆ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂಥ ಸೇವೆ ಮಾಡ್ತೀನಿ ಅನ್ನುವಂತಹ ಬಹಳ ಖಚಿತವಾದಂತಹ ಸ್ಪಷ್ಟವಾದಂತಹ ನಿಲುವಿದೆಯಲ್ಲ, ಅದು ಕೂಡ ಮಾದರಿಯ ನಡೆ ಅಂತ ಅನಿಸುತ್ತೆ. ಜೊತೆಗೆ ನ್ಯಾಯಾಂಗದ ಬಗ್ಗೆ ಇರುವಂತಹ ವಿಶ್ವಾಸ ಸ್ವಲ್ಪ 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 ಕುಸಿತಿರುವಂತಹ ಸಂದರ್ಭದಲ್ಲಿ ಜಸ್ಟಿಸ್ ಸಂಜೀವ್ ಖನ್ನಾ ಅವರು ಹಾಕಿಕೊಟ್ಟಂತಹ ಈ ಮಾರ್ಗ ನ್ಯಾಯಾಂಗದ ಬಗ್ಗೆ ಇರುವಂತಹ ಗೌರವವನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ನಂಬರ್ ತ್ರೀ, ನಾನು ಆಗಲೇ ಹೇಳಿದೆ, ದೆಹಲಿಯ ನ್ಯಾಯಾಧೀಶರಾದಂತಹ ಯಶವಂತ್ ಶರ್ಮಾ ಅವ್ರ ಮನೆಯಲ್ಲಿ ಅಪಾರ ದುಡ್ಡು ಸಿಕ್ಕಿದ್ದಂತಹ ಪ್ರಕರಣದ ಬಗ್ಗೆ. ಇದ್ರ ಬಗ್ಗೆ ಸಿ ಜೆ ಆಗಿ ಜಸ್ಟಿಸ್ ಸಂಜೀವ್ ಖನ್ನಾ ಅವರು ತನಿಖೆಗೆ ಆದೇಶವನ್ನು ಮಾಡಿದರು ಮತ್ತು ಆ ತನಿಖಾ ವರದಿಯನ್ನ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಯವರಿಗೆ ನೀಡಿದರು. ಅಂದರೆ ಇದ್ರ ಬಗ್ಗೆ ಕ್ರಮ ಆಗಬೇಕು ಅಂತ. ಇದು ಒನ್ಸ್ ಅಗೇನ್ ನ್ಯಾಯಾಂಗದ ಘನತೆಯನ್ನ ಎತ್ತಿ ಹಿಡಿಯುವಂತಹ ಕೆಲಸ. ನನ್ನ ಪ್ರಕಾರ ಈ ಮೂರು ಕಾರಣಗಳಿಗೋಸ್ಕರ ಜಸ್ಟಿಸ್ ಸಂಜೀವ್ ಖನ್ನಾ ಅವರಿಗೆ ಸಲಾಂ ಅಂತ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ. ಈಗ ಇನ್ನೊಬ್ಬ ನ್ಯಾಯಮೂರ್ತಿ, ಅಂದರೆ ಹೊಸದಾಗಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕಗೊಂಡಿರುವಂತಹ ಭೂಷಣ್ ರಾಮಕೃಷ್ಣ ಗವಾಯಿ ಅವರಿಗೂ ಕೂಡ ಸಲಾಂ. ಮೊದಲಿಗೆ ಜಸ್ಟಿಸ್ ಭೂಷಣ್ ರಾಮಕೃಷ್ಣ ಗವಾಯಿ ಅವರು ನೀಡಿದಂತಹ ಪ್ರಮುಖ ತೀರ್ಪುಗಳು ಒಂದೆರಡು ಮೂರನ್ನ ನಿಮ್ಮ ಮುಂದೆ ಇಡ್ತೀನಿ. ಮೊದಲನೇದಾಗಿ, ಭಾರತದ ಐವತ್ತೆರಡನೇ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಪ್ರಮಾಣವಚನ ಸ್ವೀಕರಿಸಿರುವಂತಹ ಭೂಷಣ್ ರಾಮಕೃಷ್ಣ ಗವಾಯಿ ಅವರ ಹಿನ್ನೆಲೆ ಒಂದೆರಡು ಮೂರು ಹೇಳ್ಬಿಡ್ತೀನಿ, ಅಂದ್ರೆ ಅವ್ರು ಯಾವ್ಯಾವ ಪ್ರಮುಖ ತೀರ್ಪುಗಳನ್ನು ನೀಡಿದ್ದಾರೆ ಅಂತ. ಆ ಪೈಕಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಸುಪ್ರೀಂ ಕೋರ್ಟ್ನ ಏಳು ಜನ ನ್ಯಾಯಮೂರ್ತಿಗಳನ್ನೊಳಗೊಂಡಂತಹ ಸಾಂವಿಧಾನಿಕ ಪೀಠದ ನ್ಯಾಯಮೂರ್ತಿಗಳಲ್ಲಿ ಜಸ್ಟಿಸ್ ಬಿ ಆರ್ ಗವಾಯಿ ಕೂಡ ಒಬ್ರು. ಅಂದ್ರೆ ಎಲ್ಲ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿ ನೀತಿಯನ್ನ ಜಾರಿ ಮಾಡಲೇಬೇಕು ಅಂತ ಕೊಟ್ಟಂತಹ ತೀರ್ಪದು. ಅದರಿಂದಾಗಿಯೇ ಇವತ್ತು ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿ ಆಗುವಂಥ ಸಾಧ್ಯತೆ ಇದೆ. ಈಗಾಗಲೇ ಹರಿಯಾಣ ಮತ್ತು ತೆಲಂಗಾಣದಲ್ಲಿ ಜಾರಿ ಆಗಿದೆ.
ಇದು ಕೋಟ್ಯಂತರ ಜನರ ಬದುಕಿನ ಚಿತ್ರಣವನ್ನೇ ಬದಲಿಸಬಹುದಾದಂತಹ ಒಂದು ತೀರ್ಪು, ಐತಿಹಾಸಿಕ ತೀರ್ಪು. ನೆಕ್ಸ್ಟ್, ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿದಂತಹ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಗೊಳಿಸಿತ್ತು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ನಿಲುವನ್ನು ಎತ್ತಿ ಹಿಡಿದಂತಹ ಸಾಂವಿಧಾನಿಕ ಪೀಠದಲ್ಲಿ ಜಸ್ಟಿಸ್ ಬಿ ಆರ್ ಗವಾಯಿ ಕೂಡ ಒಬ್ಬರಾಗಿದ್ದರು. ನೆಕ್ಸ್ಟ್, ಚುನಾವಣಾ ಬಾಂಡ್ ಯೋಜನೆ ಅನ್ನೋದು ಅಸಂವಿಧಾನಿಕ ಅಂತ ತೀರ್ಪು ಕೊಟ್ಟಂತಹ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠದಲ್ಲಿ ಜಸ್ಟಿಸ್ ಬಿ ಆರ್ ಗವಾಯಿ ಕೂಡ ಇದ್ರು. ಇದೇ ರೀತಿ ಸಾವಿರ ಮತ್ತು ಐನೂರು ರೂಪಾಯಿಗಳ ಮುಖಬೆಲೆಯ ನೋಟುಗಳನ್ನು ರದ್ದುಗೊಳಿಸಿದಂತಹ ಕೇಂದ್ರ ಸರ್ಕಾರದ ನಿರ್ಧಾರವನ್ನು ಎತ್ತಿ ಹಿಡಿದ ಸಾಂವಿಧಾನಿಕ ಪೀಠದಲ್ಲಿ ಕೂಡ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಇದ್ರು. ಇವಿಷ್ಟು ಜಸ್ಟಿಸ್ ಬಿ ಆರ್ ಗವಾಯಿ ಅವರು ನೀಡಿದಂತಹ ಬಹಳ ಪ್ರಮುಖವಾದಂತಹ ತೀರ್ಪುಗಳು. ಅದಕ್ಕೋಸ್ಕರ ಬರೀ ಇವಿಷ್ಟು ತೀರ್ಪುಗಳನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದಲ್ಲದೆ ಅವರ ಹಿನ್ನೆಲೆಯನ್ನು ನೋಡೋದಾದ್ರೆ, ಇಡೀ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾದಂತಹ ಎರಡನೇ ದಲಿತ ಮತ್ತು ಮೊದಲ ಬೌದ್ಧ ಧರ್ಮದ ನ್ಯಾಯ ನ್ಯಾಯಮೂರ್ತಿಗಳು ಅಂತ ಅನ್ನಿಸ್ಕೊಳ್ಳುವಂತಹ ಖ್ಯಾತಿ ಅವರದು. ಹಿಂದೆ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹತ್ತರವರೆಗೆ C justice C J Balakrishna ಅವರು ಮುಖ್ಯ ನ್ಯಾಯಮೂರ್ತಿಯಾಗಿದ್ದರು. ಅವರು ಮೊದಲ ದಲಿತ ವ್ಯಕ್ತಿಯಾಗಿದ್ದರು. ಈ ಹಿನ್ನೆಲೆಯ ಅರವತ್ನಾಲ್ಕು ವರ್ಷದ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ರಾಷ್ಟ್ರಪತಿ ಭವನದ ಗಣತಂತ್ರ ಮಂಟಪದಲ್ಲಿ ಪ್ರಮಾಣ ವಚನ ಸ್ವೀಕರಿಸೋದನ್ನು ಕಣ್ತುಂಬಿಕೊಳ್ಬೇಕು ಅಂತೇಳಿ ಅಮರಾವತಿಯಿಂದ, ಮುಂಬೈನಿಂದ, ನಾಗ್ಪುರದಿಂದ ವಕೀಲರ ದಂಡು ದೆಹಲಿಗೆ ಬಂದಿತ್ತು. ಹಾಗಾಗಿ ರಾಷ್ಟ್ರಪತಿ ಭವನ ಕಿಕ್ಕಿರಿದು ತುಂಬೋಗಿತ್ತು. ಅದೇ ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಹೀಗೆ ಜನಸಾಗರವೇ ತುಂಬಿದ್ದಂತಹ ಸಂದರ್ಭದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಜಸ್ಟಿಸ್ ಭೂಷಣ್ ರಾಮಕೃಷ್ಣ ಗವಾಯಿ ಅವರಿಗೆ ಪ್ರಮಾಣ ವಚನ ಬೋಧಿಸ್ತಿದ್ದಂತೆ, ಅಂದರೆ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಪ್ರಮಾಣ ವಚನ ಸ್ವೀಕರಿಸಿದಂತೆ ಕೇಳಿಬಂದಂಥ ಘೋಷಣೆ ಜೈ ಭೀಮ್. ಇದೇ ಕಾರಣಕ್ಕೆ ಇವತ್ತು ನಾನು ವಿಡಿಯೋವನ್ನ ಜೈ ಭೀಮ್ ಅಂತ ಶುರು ಮಾಡಿದ್ದೆ. ಜೈ ಭೀಮ್ ಜಸ್ಟಿಸ್ ಬಿ ಆರ್ ಗವಾಯಿ. ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಬಗ್ಗೆ ಇನ್ನೊಂದು ಸಣ್ಣ ವಿಷಯ ಹೇಳಿ ವಿಡಿಯೋವನ್ನ ಮುಗಿಸ್ತೀನಿ ವೀಕ್ಷಕರೇ, ಕಡೆಯವರೆಗೂ ನೋಡ್ಬಿಡಿ. ಏನಪ್ಪಾ ಅಂತಂದ್ರೆ, ಇದು ಜಸ್ಟಿಸ್ ಬಿ ಆರ್ ಗವಾಯಿ ಅವರ ಸರಳತೆ ಬಗ್ಗೆ ಇರುವಂತಹ ಮಾಹಿತಿ. ಸಾಮಾನ್ಯವಾಗಿ ದೆಹಲಿಯಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾದವ್ರಿಗೆ ಮತ್ತು ನ್ಯಾಯಮೂರ್ತಿಯಾದವ್ರಿಗೆ ಸರ್ಕಾರಿ ಬಂಗಲೆ ಕೊಡಲಾಗತ್ತೆ. ಅಂತಹ ಒಂದು ಬಂಗಲೆನಲ್ಲಿ ಈಗ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಇದ್ದಾರೆ, ದೆಹಲಿಯ ತುಗ್ಲಕ್ ರೋಡ್ನಲ್ಲಿ ಇರುವಂತಹ ಬಂಗಲೆನಲ್ಲಿ. ಈಗ ಅವರು ಎಂದಿನಂತೆ, ಅಂದ್ರೆ ಈಗ ಇಲ್ಲಿವರೆಗೆ ನಡ್ಕೊಂಡು ಬಂದಂತಹ ಪರಿಪಾಠ ಅಥವಾ ಸಂಪ್ರದಾಯದ ಪ್ರಕಾರವಾಗಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಕೊಟ್ಟಿರುವಂತಹ ಬಂಗಲೆ ದೆಹಲಿಯ ಕೃಷ್ಣಮೇನನ್ ಮಾರ್ಗದಲ್ಲಿರುವಂತಹ ಬಂಗಲೆಗೆ ಶಿಫ್ಟ್ ಆಗಬೇಕಾಗಿತ್ತು. ಆದರೆ ಜಸ್ಟಿಸ್ ಬಿ ಆರ್ ಗವಾಯಿ ಅವರಿಗೆ ಈ ಸಿ ಜೆ ಅವಧಿ ಮುಗಿಯೋದು ನವೆಂಬರ್ ಇಪ್ಪತ್ತ್ಮೂರಕ್ಕೆ, ಅಂದರೆ ಹೆಚ್ಚು ಅಂದರೆ ಆರು ತಿಂಗಳ ಕಾಲ ಇರುತ್ತೆ. ಈ ಆರು ತಿಂಗಳಿಗೋಸ್ಕರ ನಾನು ತುಗ್ಲಕ್ ಲೇನಿಂದ ಕೃಷ್ಣಮೇನನ್ ಮಾರ್ಗ ಮನೆಗೆ, ಜಸ್ಟಿಸ್ ಮನೆಯಿಂದ ಚೀಫ್ ಜಸ್ಟಿಸ್ ಮನೆಗೆ ಯಾಕೆ ಶಿಫ್ಟ್ ಆಗಬೇಕು? ಸುಮ್ಮನೆ ಇದೆಲ್ಲ ಅನಗತ್ಯ ವೆಚ್ಚ. ಅಂದರೆ ಒಂದು ಮನೆ ಮನೆಯಿಂದ ಮನೆಗೆ ಶಿಫ್ಟ್ ಮಾಡಬೇಕು ಅಂದ್ರೆ ಅನಗತ್ಯ ವೆಚ್ಚ ತಾನೇ. ಸೊ ಈ ಥರದ ಅನಗತ್ಯ ವೆಚ್ಚ ಆಗಬೇಕು, ವೆಚ್ಚ ನಿಲ್ಲಿಸಬೇಕು. ಅದಕ್ಕಿಂತ ಹೆಚ್ಚಾಗಿ ಈಗ ಅಲ್ಲಿ ಇವ್ರು ಹೊಸ್ದಾಗಿ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಏನೇನೋ ಒಂದು ಸಣ್ಣ ಪುಟ್ಟ ರಿನೋವೇಷನ್ ಅಥವಾ ಇವ್ರಿಗೆ ಹೆಂಗೆ ಬೇಕಂಗೆ ಮಾಡ್ಕೊಳ್ಳೋದು ಇದೆಲ್ಲ ಇರುತ್ತೆ. ಈ ಥರದ ಅನಗತ್ಯ ವೆಚ್ಚವನ್ನು ಕಡಿವಾಣ ಹಾಕಬೇಕು ಅಂತ ಅವರು ಈಗಿರುವಂಥ ಮನೆಯಲ್ಲೇ ನೆಲೆಸಲಿಕ್ಕೆ ನಿರ್ಧಾರ ಮಾಡಿದ್ದಾರಂತೆ. ಹಾಗಂತ ಭಾರತದ ಅತ್ಯಂತ ಹೆಚ್ಚು ವಿಶ್ವಾಸಾರ್ಹ ಪತ್ರಿಕೆಗಳಲ್ಲಿ ಒಂದಾಗಿರುವಂತಹ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ, ಅದನ್ನು ಉಲ್ಲೇಖಿಸ್ತಿದ್ದೀನಿ. ಬಟ್ ನನಗಂತೂ ಅದು ಕೇಳಿ ಭಾಳ ಖುಷಿ ಆಯಿತು. ಈಗ ಸಣ್ಣ ಪುಟ್ಟ ರಾಜಕಾರಣಿಗಳು ಅಥವಾ ಪುಡಾರಿಗಳು ನೋಡ್ತಿರ್ತೀವಿ ನಾವು, ಅವರು ಸರ್ಕಾರದ ದುಡ್ಡು ಅಥವಾ ಸಾರ್ವಜನಿಕರ ದುಡ್ಡು ಅಂದರೆ ಹೇಗೆಲ್ಲ ವೇಸ್ಟ್ ಮಾಡ್ತಿರ್ತಾರೆ ಅಂತ. ಇವರು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾಗಿ ಈ ಥರದ ಸಣ್ಣ ಸಣ್ಣ ವಿಷಯವನ್ನು ಕೂಡ ಎಷ್ಟೊಂದು ಗಂಭೀರವಾಗಿ ತೆಗೆದುಕೊಳ್ತಾರೆ, ಎಷ್ಟು ಮಾದರಿಯಾಗಿ ನಡ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನನಗೆ ಅವ್ರ ಬಗ್ಗೆ ಮೆಚ್ಚುಗೆ ಆಯಿತು, ಅವ್ರ ಬಗ್ಗೆ ಇದ್ದಂತಹ ಗೌರವ ಇನ್ನಷ್ಟು ಜಾಸ್ತಿ ಆಯಿತು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. ಅದಕ್ಕೆ ಹೇಳಿದ್ದು, ಇದ್ರೆ ಇರಬೇಕಪ್ಪ ಇಂಥ ನ್ಯಾಯಮೂರ್ತಿಗಳು ಅಂತ. ನೀವು ಕೂಡ ಒಂದ್ಸಲ ಅವ್ರಿಗೆ ಜೈ ಭೀಮ್ ಹೇಳಿ, ಜೈ ಸಲಾಮ್ ಹೇಳಿ. ಅಷ್ಟಕ್ಕೆ ನಿಲ್ಲಿಸಬೇಡಿ, ದಯವಿಟ್ಟು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ ಭೀಮ್.